ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಿದ್ದೀರಾ Nikhil topics Kannada YouTube channel. So ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಹಿತಿ ಆಗಿರ್ತದೆ. So S S C G D constable two thousand twenty ಸಿಕ್ಸ್ಗೆ so ಯಾರೆಲ್ಲ ಅಪ್ಲೈ ಮಾಡಿರ್ತೀರೋ ಅವ್ರಿಗೆಲ್ಲ ಎಕ್ಸಾಮು ಟ್ವೆಂಟಿ ತ್ರೀಗೆ ನಡೆಸ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಅಫಿಷಿಯಲಾಗಿ ಒಂದು ಮಾಹಿತಿ ಕೊಟ್ಟಿದ್ದರು. ಸೊ ಅದು ಮುಂದಿನ ದಿನಗಳಲ್ಲಿ ಬದಲಾಗೈ ಬದಲಾಗೈತೆ. ಸೊ ಈಗ ನೋಡ್ತಾ ಇರ್ಬೋದು ನೀವು ಇಲ್ಲಿ, ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ, the computer based examination for constable G D in Central Armed Police Forces, ಅಂದರೆ C A P F and S S F ಮತ್ತು ಅಸ್ಸಾಂ ರೈಫಲ್ಸು. ಸೊ ಇದು ಇದೇನಿದೆ ಪೂರ್ತಿ ಇದು ಕೂಡ ಏನಾಗಿದೆ, ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಒಂದು ಅಫಿಷಿಯಲ್ ಆಗಿರುವಂಥ ಒಂದು ಮಾಹಿತಿ ಇತ್ತು. ಸೊ ಆ ಶೆಡ್ಯೂಲ್ ಏನಾಗಿದೆ ಅಂದರೆ ಚೇಂಜ್ ಆಗೈತೆ. ಸೊ ಇಪ್ಪತ್ತ್ಮೂರನೇ ತಾರೀಕಿಗೆ ಎಕ್ಸಾಮ್ ಏನು ನಡೆಸ್ತಾ ಇದೀವಿ ಅಂತ ಹೇಳಿದರು. ಸೊ ಆ ಎಕ್ಸಾಮು ನಡೆಯಲ್ಲ. ಸೊ ಹಂಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಎಕ್ಸಾಮ್ನ ನಡೆಸ್ತೀವಿ ಅಂತ ಅಂದ್ಬಿಟ್ಟು ಎಸ್ ಎಸ್ ಸಿ ಅವ್ರ ಕಡೆ, ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಕಡೆಯಿಂದ ಬಂದಿರುವಂತಹ ಒಂದು ಮಾಹಿತಿ. ಸೊ ಇಪ್ಪತ್ತ್ಮೂರನೇ ತಾರೀಕು, ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕಲ್ಲಿ ಎಕ್ಸಾಮ್ನ ನಡೆಸಲ್ಲ, S S C G D constable ಎಕ್ಸಾಮ್ನ ನಡೆಸಲ್ಲ. ಅದು ಬದಲಾಗಿ ಮುಂದಿನ ದಿನಗಳಲ್ಲಿ ನಾವು ಎಕ್ಸಾಮ್ನ ನಡೆಸ್ತಾ ಹೋಗ್ತೀವಿ ಅಂದ್ಬಿಟ್ಟು ಅಫಿಷಿಯಲಾಗಿ ಇಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ತಾ ಹೋಗ್ಬೋದು. ಸೊ ಮುಂದಿನ ದಿನಗಳಲ್ಲಿ ಅಂದ್ಬಿಟ್ಟು ಯಾವ ಡೇಟು ಅಂತ ಅಂದ್ಬಿಟ್ಟು ಇನ್ನೂ ಹೇಳಿಲ್ಲ. ಸೊ ಅದು ಮುಂದಿನ ದಿನಗಳಲ್ಲಿ ನಾವು ಇದನ್ನು ಮೆನ್ಷನ್ ಅಪ್ ಅಪ್ಡೇಟ್ ಮಾಡ್ತೀವಿ ಅಂದ್ಬಿಟ್ಟು ಹೇಳಿದ್ದಾರೆ. ಆಮೇಲೆ ಇದನ್ನು ಅಷ್ಟೇ ಕೂಡ, ಸಿಟಿ ಸ್ಲಾಟ್ ಬುಕ್ಕಿಂಗು ಅಷ್ಟೇ ಕೂಡ, ಇದು ಲೈವಾಗಿ ನಾವು ಸಿಟಿ ಸ್ಲಾಟ್ ಬುಕ್ ಮಾಡ್ತೀವಿ. ಒಂದು ಎಂಟರಿಂದ ಹತ್ತು ದಿನ ಐತೆ ಎಕ್ಸಾಮು, ಒಂದು ಎಂಟು ಎಂಟು ದಿನದಿಂದ ಹತ್ತು ದಿನ ಐತೆ ಅನ್ನೋ ಟೈಮಲ್ಲಿ ನಾವು ಸಿಟಿ ಸ್ಲಾಟ್ನ ನಿಮಗೆ ಯಾವ ರೀತಿ ಬುಕ್ ಮಾಡ್ಬೇಕು ಅಂದ್ಬಿಟ್ಟು ಲೈವಾಗಿ ನಾವು ಕೊಡ್ತಾ ಹೋಗ್ತೀವಿ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಮತ್ತು ಅದಾದಮೇಲೆ ಅಡ್ಮಿಟ್ ಕಾರ್ಡ್ ಕೂಡ ಅಷ್ಟೇ, ಎರಡರಿಂದ ಮೂರು ಮೂರು ದಿನ ಅಂತಂದರೆ ಎಕ್ಸಾಮ್ಗೆ ಒಂದು ಎರಡು ಮೂರು ದಿನ ಐತೆ ಅನ್ನುವಾಗ ಅಡ್ಮಿಟ್ ಕಾರ್ಡನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ ಅಂದ್ಬಿಟ್ಟು ಹೇಳ್ತಾ ಹೋಗಿದ್ದಾರೆ. ಮತ್ತು ನೋಡಿದ್ದು ನಿನ್ನೆ ಬಂದಿರುವಂಥ ಒಂದು ಮಾಹಿತಿ, ಇವತ್ತು ಬಂದು ಡೇಟು ಹದಿನೆಂಟು. ಸೊ ನಿನ್ನೆ ಬಂದಿರುವಂಥ ಒಂದು ಮಾಹಿತಿ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ. ಸೊ ಈ ರೀ ಇವ್ರ ಕಡೆಯಿಂದ ಬಂದಿರುವಂತಹ ಒಂದು ಮಾಹಿತಿ. ಸೊ ನಿನ್ನೆ ಬಂದಿರುವಂಥ ಒಂದು ಮಾಹಿತಿ ಪ್ರಕಾರ ಇಪ್ಪತ್ತ್ಮೂರನೇ ತಾರೀಕು ಯಾವುದೇ ರೀತಿ ಎಕ್ಸಾಮ್ ಕಂಡಕ್ಟ್ ಮಾಡಲ್ಲ. ಸೊ ಎಕ್ಸಾಮ್ ಯಾವುದೇ ರೀತಿ S S C G D constable ನಡೆಯಲ್ಲ. So S S G D constable ಯಾರು ಪ್ರಿಪ್ರೇಷನ್ ನಡೆಸ್ತಾ ಇರ್ತಾರೋ, ಸೊ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಸೊ ಆದಷ್ಟು ಬೇಗ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಎಕ್ಸಾಮ್ ಡೇಟ್ನ ಕಂಡಕ್ಟ್ ಆದಾಗ ನಾವು ಇದೇ ವೀಡಿಯೋ ಮುಖಾಂತರ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ ಅಂತಂತ ಹೇಳ್ತಾ, ವೀಡಿಯೋ ಇಷ್ಟ ಆಗಿದ್ರೆ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.